ಗೋಲಿ ಮಾರು.
ಇವತ್ತಿನ ದಿವಸ ಇಡೀ ನಮ್ಮ ಭಾರತ ದೇಶಕ್ಕೆ ಕರಾಳ ದಿನ ಅಂತಂದ್ರೆ ತಪ್ಪಾಗಂಗಿಲ್ಲ. ಏನು ಕಾಶ್ಮೀರದ ಪಹಲ್ಗಾಮ್ ನಗರದಲ್ಲಿ ಏನು ಉಗ್ರವಾದಿಗಳು ಗುಂಡಿಕ್ಕಿ ಹತ್ಯೆ ಮಾಡಿರುವುದನ್ನು ಖಂಡಿಸಿ ನಾವೆಲ್ಲರೂ ಕಲಬುರಗಿ ನಗರದಲ್ಲಿ ಇವತ್ತಿನ ದಿವಸ ಆ ಒಂದು ಖಂಡನೆಯನ್ನು ನಾವು ಖಂಡಿಸಿ ಒಂದು ಮೇಣದ ಬತ್ತಿ ಮೆರವಣಿಗೆ ಮೂಲಕ ಮತ್ತು ಮೌನ ಮೆರವಣಿಗೆ ಮೂಲಕ ನಾವು ಅವರಿಗೆ ಅಗಲಿದ ಅಮಾಯಕ ನಾಗರಿಕರಿಗೆ ಶ್ರದ್ಧಾಂಜಲಿ ಸಲ್ಲಿಸುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಬಹಳ ವಿಷಾದದ ವಿಚಾರ ಮತ್ತು ಬಹಳ ನೋವಿನ ವಿಚಾರ. ಇಲ್ಲಿ ಹೆಚ್ಚು ಏನು ಮಾತನಾಡ್ಲಿಕ್ಕೆ ಪದಗಳಿಲ್ಲ. ಯಾಕಂದ್ರೆ ಇಡೀ ಮನಕುಲಕ್ಕೆ ಘಾಸಿ ಮಾಡಿರುವಂತ ಒಂದು ಕೃತ್ಯ ಅವರು ಮಾಡಿದ್ದಾರೆ. ಅದು ಯಾವುದೇ ಒಂದು ಸಂಘಟನೆಯವರಾಗಿರ್ಲಿ, ಯಾವುದೇ ಒಂದು ಶತ್ರು ದೇಶದವರು ಸಂಬಂಧಪಟ್ಟವರಾಗಿದ್ರು ಕೂಡ ಕೂಡಲೇ ಮಾನ್ಯ ಪ್ರಧಾನಮಂತ್ರಿಗಳು ಈಗಾಗಲೇ 5 ನಿರ್ಣಯಗಳನ್ನು ತೆಗೆದುಕೊಳ್ಳುವ ಮೂಲಕ ಭಾರತೀಯರಿಗೆ ಒಂದು ಸಮಾಧಾನದ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಆದ್ರೆ ಬರುವ ದಿನಗಳಲ್ಲಿ ನಮ್ಮೆಲ್ಲರ ಒಂದು ಒತ್ತಾಸೆ ಇದೆ. ಏನು ಅಂತಂದ್ರೆ ಮಾನ್ಯ ಪ್ರಧಾನಮಂತ್ರಿಗಳ ಮೇಲೆ ನಮಗೆ ಅತೀವವಾದ ನಂಬಿಕೆ ಇದೆ. ಬರುವ ದಿನಗಳಲ್ಲಿ ಏನು ಉಗ್ರರು ಸಂಚು ಮಾಡಿ ಆ ನಿಯೋಜಿತ ಒಂದು ಏನು ಕೃತ್ಯ ಎಸಗಿದ್ದಾರೆ, ಅವರಿಗೆ ಯಾವುದೇ ಒಂದು ಮುಲಾಜಿಲ್ಲದೆ, ಯಾವುದೇ ಒಂದು ಅವರಿಗೆ ಒಂದು ನಿರ್ದಾಕ್ಷಿಣ್ಯವಾಗಿ ಅವರ ಮೇಲೆ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಅವರು ಯಾವ ಸ್ಥಳದಲ್ಲಿ ಸಿಗ್ತಾರೆ ಅಲ್ಲಿ ನಮ್ಮ ಸೈನಿಕರಿಗೆ ಎಲ್ಲ ಒಂದು ಸೂಕ್ತ ಭದ್ರತೆಗಳನ್ನು ಒದಗಿಸುವ ಮೂಲಕ ಅವರಿಗೆ ಇರುವ ಜಾಗದಲ್ಲಿ ಅವರಿಗೆ ಶೂಟೌಟ್ ಮಾಡಿ ಬಿಡಬೇಕು. ಅವಾಗ ನಮ್ಮ ಭಾರತೀಯರ ಒಂದು ಎಲ್ಲಾ ಭಾರತೀಯರಿಗೆ ಒಂದು ಶಾಂತಿ ದೊರಕಂತಾಗ್ತದೆ, ಮನಸ್ಸಿಗೆ ಸಮಾಧಾನ ಆಗ್ತದೆ ಅಂತ ಹೇಳಿಕೆ ನಾನು ಬಯಸ್ತೀನಿ.
ಈ ವೇದಿಕೆ ಮುಖಾಂತರ ತಮ್ಮ ಡಿಮ್ಯಾಂಡ್ ಏನ್ ಇಟ್ಟಿದ್ದೀರ ಅಂತ, ವೇದಿಕೆ ಮುಖಾಂತರ ಡಿಮ್ಯಾಂಡ್ ಏನ್ ಇಟ್ಟಿದ್ದೀರ ಅವ್ರಿಗೆ?
ಇವತ್ತು ಏನು ನಮ್ಮ ಈ ಒಂದು ವೇದಿಕೆ ಮೂಲಕ ನಾವು ಕೇಳ್ಕೊಳ್ಳೋದೇನು ಅಂತಂದ್ರೆ, ಕಾಶ್ಮೀರದಲ್ಲಿ ಪದೇ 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 ಯಾವಾಗ್ಲೂ ಕೂಡ ಉಗ್ರರ ದಾಳಿ ಆಗ್ತಾ ಇರುತ್ತದೆ. ಇದೇ ಕಳೆದ ಒಂದು ಸುಮಾರು ದಿನಗಳ ಹಿಂದೆ ಪುಲ್ವಾಮಾ ದಾಳಿಯಲ್ಲಿ ಕೂಡ ನಾವು ಬಹಳಷ್ಟು ಜನ ಮೃತರಾಗಿದ್ದಾರೆ. ಸೊ ಆ ಒಂದು ನೋವು ಮಾಸುವ ಮುನ್ನವೇ ಈ ಒಂದು ಘಟನೆ ನಡೆದಿದ್ದು ನಮ್ಗೆಲ್ಲ ಮತ್ತಷ್ಟು ನೋವನ್ನುಂಟು ಮಾಡಿದೆ ಮತ್ತು ಭಯಭೀತರನ್ನಾಗಿಸಿದೆ. ಅದಕ್ಕೆ ಪ್ರಧಾನಮಂತ್ರಿಗಳಲ್ಲಿ ಇಷ್ಟ ವಿನಂತಿಯನ್ನು ಮಾಡ್ತೇವೆ. ಏನು ಅಂದ್ರೆ, ಯಾವ ಭದ್ರತಾ ವೈಫಲ್ಯ ಅಲ್ಲಿ ಕಾಡ್ತಾ ಇದೆ, ಯಾವ ಭದ್ರತಾ ವೈಫಲ್ಯದಿಂದ ಈ ಎಲ್ಲ ಒಂದು ಹತ್ಯೆಗಳಾಗಿವೆ, ದಯವಿಟ್ಟು ಅದಕ್ಕೆ ಒಂದು ಹತ್ತಿಕ್ಕುವಂತ ಕೆಲಸ ತಾವು ಮಾಡ್ಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.
ಯಾವುದೇ ಕಾರಣಕ್ಕೂ ಕೂಡ ಈಗಾಗಲೇ ವೀಸಾನು ರದ್ದು ಮಾಡಿದ್ದಾರೆ. ಆ ಪಾಕಿಸ್ತಾನಿಗಳು ಯಾರು ನಮ್ಮ ಭಾರತ ದೇಶದಲ್ಲಿ ಇವತ್ತು ಏನು ಉಗ್ರರಂತ ನುಸುಳ್ತಾ ಇದ್ದಾರೆ, ಅದು ಯಾವ ಒಂದು ಮಾರ್ಗದಿಂದ ಅವ್ರು ಬರ್ತಾ ಇದ್ದಾರೆ, ಅದನ್ನು ಇವತ್ತಿನ ದಿವಸ ಕಂಡು ಹಿಡಿದು ಬರೋ ದಿನಗಳಲ್ಲಿ ಉಗ್ರ ಒಂದು ಶಿಕ್ಷೆಯನ್ನು ಗುರುತಿಸಪಡಿಸಬೇಕು ಮತ್ತು ಮುಲಾಜಿಲ್ಲದೆ ಶಿಕ್ಷೆ ನೀಡಬೇಕಂತೇಳಿ ಒಕ್ಕೊರಲಿಂದ ಈ ಒಂದು ವೇದಿಕೆಯನ್ನ ನಾವು ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಗಲಿದ ಏನು ಅಮಾಯಕ ನಾಗರಿಕರಿಗೂ ಕೂಡ ಈ ಒಂದು ವೇದಿಕೆ ಮೂಲಕ ಶ್ರದ್ಧಾಂಜಲಿ ಸಮರ್ಪಿಸುವ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಬರುವ ದಿನಗಳಲ್ಲಿ ಇಂತಹ ಒಂದು ಸನ್ನಿವೇಶಗಳನ್ನು ನೋಡ್ಲಿಕ್ಕೆ ಇಷ್ಟಪಡಂಗಿಲ್ಲ. ದಯವಿಟ್ಟು ಕೇಂದ್ರ ಸರ್ಕಾರ ಕೂಡಲೇ ಬೇಕಾದಂತಹ ಒಂದು ಸೌಲಭ್ಯವನ್ನು ಮತ್ತು ಭದ್ರತೆಯನ್ನು ಒದಗಿಸಬೇಕಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.
ವಂದೇ ಮಾತರಂ, ವಂದೇ ಮಾತರಂ. ಧಿಕ್ಕಾರ, ಉಗ್ರಗಾಮಿಗಳಿಗೆ ಧಿಕ್ಕಾರ, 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 ಕೊಲೆಗಾರರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ.